ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಮುಖ್ಯಮಂತ್ರಿ ಕಚೇರಿ ತಲುಪಿದಂತ Letter ವಾರ್, Basavaraj Rayareddy ಅಧಿಕಾರಿಗಳ ನಡುವಿನ Letter ವಾರ್ ಈಗ ಮುಖ್ಯಮಂತ್ರಿ ಕಚೇರಿ ತಲುಪಿದೆ. ಸಿಎಂ ಆರ್ಥಿಕ ಸಲಹೆಗಾರ ಆಗಿರುವಂತಹ Basavaraj Rayareddy ಸಿಎಂ ಕಚೇರಿಯಿಂದ ಗಣಿ ಇಲಾಖೆ ಅಧಿಕಾರಿಗಳಿಗೆ ಕರೆ. Koppal ದ ಭೂವಿಜ್ಞಾನ ಅಧಿಕಾರಿ ಪುಷ್ಪಲತಾಗೆ ಕರೆ ಮಾಡಿ ಸಿಎಂ ಕಚೇರಿ ಅಧಿಕಾರಿಗಳು ಮಾಹಿತಿ ಪಡ್ಕೊಂಡಿದ್ದಾರೆ. ಸೊ TV9ಗೆ ಗಣಿ ಇಲಾಖೆಯ ಉನ್ನತ ಮೂಲಗಳ ಮಾಹಿತಿ ಲಭ್ಯವಾಗಿದೆ. ಸೊ ಕರೆ ಮಾಡಿ ಮಾಹಿತಿ ಪಡೆದಂತ ಸಿಎಂ ಅಧಿಕಾರಿಗಳು. ಸೊ ಇದೀಗ ಮುಖ್ಯಮಂತ್ರಿ ಕಚೇರಿಯನ್ನು ತಲುಪಿರೋದು, ಅಲ್ಲಿಂದ ಕರೆ ಕೂಡ ಬಂದಿದೆ. ಸೊ Koppal ಗಣಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಸಿಎಂಗೆ ಪತ್ರವನ್ನು ಬರೆಯಲಾಗಿದೆ, ಅಕ್ರಮ ಮರಳು ಮಾಫಿಯಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಇದೀಗ ಸಿಎಂ ಕಚೇರಿಯಿಂದ ಕೂಡ ಕರೆ ಮಾಡಿ ಮಾಹಿತಿಯನ್ನು ಪಡೆದಿದ್ದಾರೆ, ಈ ತುಂಗಭದ್ರಾ ನದಿ ದಡದಲ್ಲಿನ ಮರಳು ಮಾಫಿಯಾ ಸಂಬಂಧಪಟ್ಟ ಹಾಗೆ. ನೀವು ಪತ್ರವನ್ನು ಕೂಡ ನೋಡ್ತಾ ಇದ್ದೀರಾ. Koppal ಗಣಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಸಿಎಂಗೆ ಪತ್ರ, ಅಕ್ರಮ ಮರಳು ಮಾಫಿಯಾ ವಿಚಾರವಾಗಿ ಸಿಎಂಗೆ ಪತ್ರ. ತುಂಗಭದ್ರಾ ನದಿ ದಡದಲ್ಲಿನ ಮರಳು ಮಾಫಿಯಾ ಸಿಎಂಗೆ ಪತ್ರ ಬರೆದಿದ್ರು ಆರ್ಥಿಕ ಸಲಹೆಗಾರ Basavaraj Rayareddy. ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿ ಅಂತ ಪತ್ರ ಬರೆದಿದ್ರು. ಜೊತೆಗೆ ಕೆಲ ಅಧಿಕಾರಿಗಳನ್ನ ಕಿಂಗ್ ಪಿನ್ ಅಂತ ಕೂಡ ಕರೆದಿದ್ರು ರಾಯರೆಡ್ಡಿ. ಕೌಂಟರ್ ಆಗಿ ಗಣಿ ಇಲಾಖೆ ಅಧಿಕಾರಿಗಳಿಂದಲೂ ಕೂಡ ಈಗ ಪತ್ರ ಸಮರ ಶುರುವಾಗಿದೆ. ಬಸವರಾಜ ರಾಯರೆಡ್ಡಿಗೆ ಕೆಲ ಪ್ರಶ್ನೆಗಳನ್ನ ಕೇಳಲಾಗಿತ್ತು. ಈ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೇಳಿರುವಂತಹ ಸಿಎಂ ಕಚೇರಿ. ಒಂದಷ್ಟು ಪ್ರಶ್ನೆಗಳನ್ನ ಕೇಳಲಾಗಿತ್ತು ಬಸವರಾಜ ರಾಯರೆಡ್ಡಿಗೆ. ಸೊ Koppal ಗಣಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಸಿಎಂಗೆ ಪತ್ರ ಬರೆದಿದ್ರು Basavaraj Rayareddy. ಇಲ್ಲಿ ಎಗ್ಗಿಲ್ಲದೆ ಅಕ್ರಮ ಮರಳು ಮಾಫಿಯಾ ಆಗ್ತಾ ಇದೆ, ತುಂಗಭದ್ರಾ ನದಿ ದಡದಲ್ಲಿನ ಮರಳು ಮಾಫಿಯಾ. ಸೊ ಪತ್ರ ಬರೆದಿದ್ದಂಥ ಸಿಎಂ ಆರ್ಥಿಕ ಸಲಹೆಗಾರ Basavaraj Rayareddy. ಸೊ ಇದೀಗ ಪರಸ್ಪರ Letter ವಾರ್ ಜೋರಾಗ್ತಾ ಇದೆ. ಗಣಿ ಅಧಿಕಾರಿಗಳು ಕೂಡ ಒಂದಷ್ಟು ಪ್ರಶ್ನೆಗಳನ್ನು ಕೇಳಿ ಪತ್ರವನ್ನು ಬರೆದಿದ್ದಾರೆ. ಶಿವಕುಮಾರ್ ಪತ್ತಾರ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ದೂರವಾಣಿ ಸಂಪರ್ಕದಲ್ಲಿ. ಶಿವಕುಮಾರ್, ಈಗ ಈ Letter ವಾರ್ ಜೋರಾಗ್ತಾ ಇದೆ, ಈಗ ಸಿಎಂ ಕಚೇರಿಯಿಂದಲೂ ಕೂಡ ಕರೆ ಮಾಡಿ ಒಂದಷ್ಟು ಇನ್ಫಾರ್ಮೇಶನ್ ಪಡೆದಿದ್ದಾರೆ ಅಂತ, ಸದ್ಯಕ್ಕೆ ಏನೇನಾಗ್ತಿದೆ ಅಂತ?
ಅವಿನಾಶ್, ಪ್ರಮುಖವಾಗಿ ಕಳೆದ 2 ದಿನಗಳಿಂದ Basavaraj Rayareddy ಅಂದ್ರೆ ಸಿಎಂ ಆರ್ಥಿಕ ಸಲಹೆಗಾರ Basavaraj Rayareddy ಏನಿದ್ದಾರೆ ಅವರು Koppal ಗಣಿ ಇಲಾಖೆಯ ವಿರುದ್ಧ ಒಂದು ಸಿಎಂಗೆ ಪತ್ರವನ್ನ ಬರೆದಿರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ಈ ಗಣಿ ಇಲಾಖೆಯ ಅಧಿಕಾರಿಗಳು 10 ಜನ ಅಧಿಕಾರಿಗಳು ಜೊತೆಗೆ ಹಿರಿಯ ಭೂ ವಿಜ್ಞಾನಾಧಿಕಾರಿ ಪುಷ್ಪಲತಾ ಇವರನ್ನ ಸೇರಿಸಿ ಒಟ್ಟು 11 ಜನ ಅಧಿಕಾರಿಗಳು ನೇರವಾಗಿ ಅಕ್ರಮ ಮರಳು ಮಾಫಿಯಾದಲ್ಲಿ ಭಾಗಿಯಾಗಿದ್ದಾರೆ. ಈ ಅಧಿಕಾರಿಗಳಲ್ಲಿ ಕೆಲವರು ಕಿಂಗ್ ಪಿನ್ಗಳಾಗಿದ್ದಾರೆ, ಅವರನ್ನ ಟ್ರಾನ್ಸ್ಫರ್ ಮಾಡಬೇಕು ಅಂತ ಹೇಳಿ Basavaraj Rayareddy ಅವರು ಒಂದು ಪತ್ರವನ್ನ ಬರೀತಾರೆ. ಅದು ಕೂಡ ಮುಖ್ಯಮಂತ್ರಿಗಳಿಗೆ ಪತ್ರವನ್ನ ಬರೀತಾರೆ. ಆ ಪತ್ರ ಕಳೆದ 2 ದಿನಗಳ ಹಿಂದೆ ವೈರಲ್ ಆಗಿತ್ತು. ನಿನ್ನೆ ಅದಕ್ಕೆ ಕೌಂಟರ್ ಅಟ್ಯಾಕ್ ಆಗಿ ಅಧಿಕಾರಿಗಳ ವಲಯ, ಈ ಅಧಿಕಾರಿಗಳ ವಲಯ ಪತ್ರ ಬರೆದಿರತಕ್ಕಂಥದ್ದಲ್ಲಿ ಯಾವುದೂ ಕೂಡ ಸಹಿ ಇಲ್ಲ, ಒಂದು ಅನಾಮಧೇಯ ಪತ್ರ. ಈ ಅನಾಮಧೇಯ ಪತ್ರದಲ್ಲಿ ಒಟ್ಟು 20 ಪ್ರಶ್ನೆಗಳನ್ನ Basavaraj Rayareddy ಅವರಿಗೆ ಕೇಳಿರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ಈ ರಾಜಧನದ ವಿಷಯ ಸಾಕಷ್ಟು ಪ್ರಸ್ತಾಪವಾಗಿರ್ತಕ್ಕಂಥದ್ದು. ಮೇಲ್ನೋಟಕ್ಕೆ ಆ ಪತ್ರವನ್ನ ಗಮನಿಸಿದರೆ ಮತ್ತು ಅದರಲ್ಲಿರ್ತಕ್ಕಂಥ ಪದ ಬಳಕೆಯನ್ನ ಗಮನಿಸಿದ್ರೆ ಅದನ್ನ ಖುದ್ದು ಗಣಿ ಇಲಾಖೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಕೆಲ ಸಿಬ್ಬಂದಿಗಳೇ ಆ ಪತ್ರವನ್ನ ಬರೆದಿರ್ತಕ್ಕಂಥದ್ದು ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗಿರ್ತಕ್ಕಂಥದ್ದು. ಅಲ್ಲಿ ಗಣಿ ಇಲಾಖೆ ಅಧಿಕಾರಿಗಳು ಬಳಸುವ ಪದ ಬಳಕೆ ಅಂದ್ರೆ ಮರಮು, ಖನಿಜ ಮತ್ತು ರಾಜಧನ ಜೊತೆಗೆ ನಾವು ಅನುಮತಿ ಕೊಡಬೇಕಾ ಅಥವಾ ನಿಮಗೆ ನಿಮ್ಮ ಕೆಲವೊಂದಿಷ್ಟು ಹಿಂಬಾಲಕರು ಜೊತೆಗೆ ನಿಮ್ಮ ಸಂಬಂಧಿಕರ ಹೆಸರುಗಳಲ್ಲಿ ಮರಳು ಪಾಯಿಂಟ್ಗಳಿವೆ, ಈ ಎಲ್ಲ ವಿಚಾರಗಳನ್ನು ಆ ಪತ್ರದಲ್ಲಿ ಉಲ್ಲೇಖವನ್ನ ಮಾಡಲಾಗಿತ್ತು. ನಿಮಗೆ ರಾಜಧನ ಕಟ್ಟು ಅಂದ್ರೆ ಅದು ಭ್ರಷ್ಟಾಚಾರವೇ ಅಂತ ಹೇಳಿ ನೇರವಾಗಿ ರಾಯರೆಡ್ಡಿ ಅವರನ್ನ ಪ್ರಶ್ನೆ ಮಾಡಿದ್ರು. ಈ ಎರಡೂ ಪತ್ರಗಳು ಕೂಡ ನಿನ್ನೆ ಸಾಕಷ್ಟು ವೈರಲ್ ಆಗಿತ್ತು. ಇದಾದ ನಂತರ ಇವತ್ತು ಮೇಜರ್ ಬೆಳವಣಿಗೆ ಏನಂದ್ರೆ ಖುದ್ದು ಸಿಎಂ ಕಚೇರಿಗೆ ಈ ವಿಚಾರ ತಲುಪಿರ್ತಕ್ಕಂಥದ್ದು. ಸಿಎಂ ಕಚೇರಿಯಿಂದಲೇ ಹಿರಿಯ ಭೂ ವಿಜ್ಞಾನ ಅಧಿಕಾರಿ Koppal ಗಣಿ ಇಲಾಖೆಗೆ ಹಿರಿಯ ಭೂ ವಿಜ್ಞಾನಿ ಅಧಿಕಾರಿ ಪುಷ್ಪಲತಾ ಏನಿದ್ದಾರೆ ಅವರಿಗೆ ಫೋನ್ ಮಾಡಿ ಸಿಎಂ ಎರಡೂ ಲೆಟರ್ಗಳ ವಿಚಾರವಾಗಿ ಸಾಕಷ್ಟು ಮಾಹಿತಿಯನ್ನ ಪಡೆದುಕೊಂಡಿರ್ತಕ್ಕಂಥದ್ದು. ಖುದ್ದು ಸಿಎಂ ಕಚೇರಿಯಿಂದ ಪುಷ್ಪಲತಾ ಅವರಿಗೆ ಫೋನ್ ಮಾಡಿ ಎರಡೂ Letter ವಿಚಾರ ಏನಾಗಿದೆ ಅನ್ನೋದನ್ನ ಈಗ ಸದ್ಯ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಒಂದು, ಈ ಎರಡೂ Letter ವಾರ್ಗೆ ಪ್ರಮುಖವಾಗಿ ಕಾರಣ ಏನಂದ್ರೆ ಅವಿನಾಶ್, ರಾಜಧನದ ವಿಚಾರ ಅಂತ ಹೇಳಲಾಗ್ತಿದೆ. ಅದರಲ್ಲೂ ಈ ಸಿಎಂ ಆರ್ಥಿಕ ಸಲಹೆಗಾರ Basavaraj Rayareddy ಅವರು ಏನಿದ್ದಾರೆ ಅವರ ಬೆಂಬಲಿಗರು ಒಂದು ಕೆರೆಯ ವಿಚಾರವಾಗಿ ಮಣ್ಣನ್ನ ತೆಗಿತಿದ್ರು. ಆ ಮಣ್ಣಿಗೆ ರಾಜಧನ ಕಟ್ರಿ ಅಂತ ಹೇಳಿ ಗಣಿ ಭೂ ವಿಜ್ಞಾನ ಇಲಾಖೆಯ ಅಧಿಕಾರಿಗಳು ರಾಯರೆಡ್ಡಿ ಅವರಿಗೆ ಸೂಚಿಸ್ತಿರ್ತಾರೆ. ಆ ಒಂದು ವಿಚಾರಕ್ಕೆ ಇಷ್ಟೊಂದು ದೀರ್ಘಕ್ಕೆ ಹೋಗಿದೆ ಎನ್ನಲಾಗಿದೆ. ಈ Koppal ಗಣಿ ಇಲಾಖೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅಷ್ಟು ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿದ್ದಾರೆ, ಅವರು ನೇರವಾಗಿ ಮರಳು ಮಾಫಿಯಾದಲ್ಲಿ ಭಾಗಿಯಾಗಿದ್ದಾರೆ, ಅವರು ಕಿಂಗ್ ಪಿನ್ಗಳಿದ್ದಾರೆ ಅಂತ ಹೇಳಿ Basavaraj Rayareddy ಅವರು ಪತ್ರ ಬರೆದಿದ್ದು ಅವರೆಲ್ಲರನ್ನೂ ಕೂಡ ವರ್ಗಾವಣೆ ಮಾಡಿ ಅಂತ ಹೇಳಿದ್ದಾರೆ. ಈಗ ಸರ್ಕಾರ ಇದು ಖುದ್ದು ಸಿಎಂ ಆಫೀಸರ್ನ ತಲುಪಿದ್ದು, ಮುಂದೆ ಯಾವ ಹಂತಕ್ಕೆ ಇದು ಹೋಗುತ್ತೆ ಅನ್ನೋದನ್ನ ಅವಿನಾಶ್ ಕಾದ್ ನೋಡ್ಬೇಕಾಗಿದೆ.
ಧನ್ಯವಾದ ಶಿವಕುಮಾರ್ ಪತ್ತಾರ್. ಇದು ಗಣಿಗಾರಿಕೆ ಸಂಬಂಧಪಟ್ಟ ಹಾಗೆ ಪತ್ರ ರಾಯರೆಡ್ಡಿ ಅವರು ಬರೆದಿದ್ರು. ಅದಾದಮೇಲೆ ಈಗ ಗಣಿ ಇಲಾಖೆಯವರು ಕೂಡ ಪತ್ರವನ್ನು ಬರೀತಿದ್ದಾರೆ. ಸೊ ಎರಡನ್ನೂ ಕೂಡ ಈಗ ಕೂಲಂಕುಷವಾಗಿ ನೋಡಿ ಏನಾಗ್ತಾ ಇದೆ ಅಲ್ಲಿ, ಏನು ಕ್ರಮ ಆಗಬೇಕು, ಇದೆಲ್ಲದರ ಬಗ್ಗೆ ಕೂಡ ನಿರ್ಧಾರ ತೆಗೆದುಕೊಳ್ಬೇಕಾಗಿದೆ.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.